ಗಾಯ್ಸ್, ಬಿಟ್ಟಿದ್ದೇವೆ ನೋಡ್ರಿ ಶ್ರೀಶೈಲಂನಿಂದ. ಬಟ್ ಹೀಟ್ ಘಾಟ್ ಅದ ಬೈ ಸಾಬ್, ಪೂರಾ ಲಾಸ್ಟ್ ಆಕ್ಸಿಡೆಂಟ್ಗಳು ಆಗೋದ್ರ ಹಿಂಗೆ ಸಾಧ್ಯತೆ ಅವ ಹೆಚ್ಚಿಗೆ ಬೈ ಲಾಸ್ಟೇ. ಬಟ್ ಶ್ರೀಶೈಲಂ ಬಿಟ್ಟು ನಾವು ಒಂದು 60 kilometre, around 60 kilometre ಬಿಟ್ಟಿದ್ದೇವೆ ರೀ. ಸೊ ಇದು ಬೆಳಗ್ಗೆ ಎರಡನೇ ದಿವಸ ನಮ್ಮದು ಟ್ರಿಪ್ಪು. ಸೊ ನೋಡ್ರಿ
ಬೆಳಕು ದರ್ಶನ.
ಸೊ ಗೈಸ್, ಫೈನಲಿ ನಮ್ಮದು 400 ಕಿಲೋಮೀಟ್ರ್ ಕಂಪ್ಲೀಟ್ ಆಗಿದ ಮೇಲೆ ನಾವು ಬಂದಿದ್ದೇವೆ ನೋಡ್ರಿ ತಿರುಪತಿಗೆ. ಸೊ ತಿರುಪತಿಗೆ ಬಂದೆವು, ಬಟ್ ಮ್ಯಾಲೆ ಬರ್ಲಕ್ಕ ಗಾಡಿ ಅಲೋಡ್ ಇದ್ದಿಲ್ಲ. ಅಂದ್ರೆ ಮುಂಜಾನೆ ಮಸ್ಕಿನ ಪಾಚೆ ತೆಗಿತಾರಂತ. ಸೊ ಅದ್ರ ಸಲಕ ನಾವು ಕೆಳಗ ಗಾಡಿ ಹಚ್ಚಿ ಮತ್ತು ಕ್ಲೋಸರ್ಲಿಂದ ಬಂದೇವ್ರಿ. ಸೊ ಭೈ, ಗಾಡಿ ಮೇಲೆ ತೋಲ್ ತೋಲ್ ಟೈರ್ಡ್ ಆಗ್ಯದ. ಮತ್ತು ಅದ್ರೊಳಗೆ ಮತ್ತೊಂದು ಮಾತೇನಂದ್ರೆ, ಬೆಂಗಳೂರ್ಲಿಂದ ನಮ್ಮ ರಗಣ್ಣವ್ರು ಬಂದಾರ, ರಗಣ್ಣವ್ರು ಸರಿ ಅವ್ರ ಫ್ರೆಂಡ್ ಬಂದಾರ. ಸೊ ಅವ್ರಿಬ್ಬರು ಆ್ಯಡ್ ಆಗ್ಯಾರ ಇಲ್ಲಿ ಮತ್ತೆ. ಸೊ ಈಗ ಊಟ ಮಾಡ್ಕೊಂಡು ಎಲ್ಲಾರ ರೆಸ್ಟ್ ಮಾಡ್ರಿ. ಇಲ್ಲಿಂದ ರೆಸ್ಟ್ ಮಾಡಿದ್ರೆ ಡೈರೆಕ್ಟ್ ಹೋಗಿ ಮತ್ತು ದರ್ಶನಕ್ಕೆ ಹೋಗಿ ನಿಂದಿರ್ಬೇಕಂತ ಹೇಳಿ ಪ್ಲ್ಯಾನ್ ಅದ. ಸೊ ನಮ್ದೆಲ್ಲ ಅಣ್ಣವ್ರೆಲ್ಲ ಆಡ್ದಾರ ಹೊಡ್ಕ ಗೈಸ್. ಸೊ ನಿಮಗೆ ಡೈರೆಕ್ಟ್ ಒಳಗೆ ಸಿಗ್ತೀರಿ.
ಅದು ಸಣ್ಣ ಇಷ್ಟಲ ರೊಕ್ಕ ಕರ್ಕೊಂಡು ಅಲ್ಲಿ.
ಗೈಸ್, ನೋಡ್ಬೋದು, ನಾವು ಫ್ರೆಶ್ ಆಗಿದ್ದೀವಿ. ಸೊ ಗುಡಿ ನಡೆದೇವ್ರಿ, ಲೇಟ್ ಆಗ್ಯದ ಫ್ರೆಶ್ ಆಗ್ಲಕ್ಕ, ಬಟ್ ನಡೆದೇವಿ, ಎಲ್ಲ ರೆಡಿ ಆಗಿದ್ದೇವೆ. ಈಗ ನಮ್ಮ ಶಿವಣ್ರ ಪೂರ ಗಿಚ್ಕಿಲಿಗಿರಿ ಕಾಣ್ತಾನ. ಸೊ ಹೊಸ ಮಂದಿ ಅಣ್ಣದಾರಿ ಹಂಗೆ ಎರಡು ಪೂರ ಬೆಂಕಿ. ಗಾಯ್ಸ್, ಟೈಮ್ ಅರೌಂಡ್ 2 ಆಗ್ಯದ್ರಿ. ಸೊ ದರ್ಶನ ಮುಗಿಸ್ಕೊ, ದರ್ಶನ ಮಾಡ್ರ ಅಂತೇಳಿ ನಡೆದೇವ್ ನೋಡ್ರಿ. ಈಗ ಪೂರ ರಗಣ ನೋಡ್ರಿ, ಪೂರ ರಗಣ, ಪೂರ ಹರಕೆ ಹರಕೆ ಕೊಟ್ಟನ್ರಿ, ಪೂರ ಫುಲ್ ಬೆಂಕಿ ಕಾಣತಾನ. ಸೊ ಪಬ್ಲಿಕ್ ಇನ್ನ ಎಷ್ಟು ಇರ್ತದೋ ಅದು ಖುನ ಇಲ್ಲ, ಬಟ್ ಈಗಾರ ತಯಾರಾಗಿ ನಡೆದೇವಿ ಈಗ. ಸೊ ನಮ್ಮ ರಗಣವ್ರಿ ಬೆಂಗಳೂರ್ಲಿಂದ ರೀ ಬಂದಾರ ನಮಗೆ ಇಲ್ಲಿ ಡೈರೆಕ್ಟ್. ರಗಣ ಮತ್ತು ರಗಣವ್ರದ್ದು ಫ್ರೆಂಡು ಸೋಮೇಶ್ ಅಣ್ಣ ಇಲ್ಲೇ ನೋಡ್ರಿ. ಈಗ ಫ್ರೆಶ್ ಆಗಿದ್ದೇವೆ, ಗಿಚ್ಚಿ ಗಿಲಿ ಗಿಲಿ ಅಂತೇಳಿ ಡೈರೆಕ್ಟ್ ಹೋಗಿ ದರ್ಶನ ಮಾಡ್ಕೊಂಬರ್ರಿ. ಗೈಸ್, ವ್ಯೂ ಗೀಟ್ ಮಸ್ತ್ ಅದ ಇದು. ಲೈಟ್ ಗೀಟ್ ಹಾಕ್ಸಿಂದು ಭೈ ಸಾಬ್, ಪೂರ ಲಾಸ್ಟ್ ಅದ. ಬಟ್ ಇನ್ನ ಒಳಗೆ ಕಂಡ ಬಿಡಿ ಒಳಗೆ ಹೋಗ್ಬೇಕು. ಈಗ 2 ಕಿಲೋಮೀಟ್ರ್ ನಡ್ಕೋತಾ ಬಂದೇವಿ. ಸೊ ಇನ್ನ ಕಂಡಬಟ್ಟಿ ಅದ. ಇನ್ನ ಲೈನು ಮಿನಿಮಮ್ ಅಂದ್ರೆ ಭೀ ಒಂದು 10-15 ಗಂಟೆ ಬೇಕಂತ. ಸೊ ನೋಡ್ರಿ, ಪಬ್ಲಿಕ್ ಮೇಲೆ ಡಿಪೆಂಡ್ ಇರ್ತದ ನೋಡ್ರಿ.
ಗೈಸ್, ಒಳಗೆ ಹೋಗ್ಬೇಕು. ಒಳಗೆ ಹೋದ್ರು ಭೀ ಫೋನ್ ಇಟ್ಟು ಹೋಗ್ಬೇಕಂತ ಇಲ್ಲೇ ಲಾಸ್ಟ್ ಅಂತ ಇಲ್ಲಿ ತನ. ಸೊ ಫೋನ್ನ ಚಾರ್ಜಿಂಗ್ ಭೀ ಇಲ್ಲ. ದರ್ಶನ ಮುಗಿಸ್ಕೊಂಡು ಸಿಗ್ತೇವ್ರಿ ನಿಮಗದ. ಸೊ ಗೈಸ್, ಫೈನಲಿ ನಮ್ಮ ದರ್ಶನ ಆಯ್ತು ನೋಡ್ರಿ. ದರ್ಶನ ಮುಗಿಸ್ಕೊಂಡು ಹೊರ ಬಂದಿದ್ದೇವೆ. ಟೈಮು ಅರೌಂಡು 4 ಆಲತ್ತದ. ಸೊ ಎಲ್ಲ ಅದಾಗ್ಯದ್ರಿ. ಬಟ್ ಒಳಗೆ ಗುಡಿ ಒಳಗೆ ಅಂದ್ರೆ ನೋಡ್ಲಕ್ಕಂದ್ರೆ ಪ್ಲೇಸ್ ಚಂದ ಅದ ಒಳಗೆಲ್ಲ. ಸೊ ಇದು ಏನು ಕಾಣತ್ತದಲ್ಲ, ಇದು ಪೂರ ಪೂರ ಗೋಲ್ಡ್ ಅದ ನೋಡ್ರಿ. ಪೂರ ಅಂದ್ರೆ ಪ್ಯೂರ್ ಗೋಲ್ಡ್ ಅದ. ಸೊ ಒಳಗೆ ಆಲ್ಮೋಸ್ಟ್ ಗುಡಿ ಎಲ್ಲ ಬಂಗಾರದೇ ಅದ ರೀ. ಸೊ ಪಬ್ಲಿಕ್ ಮಾತಾಡಿದ್ರ ಪೂರಾ ಲೆಕ್ಕ ಇಲ್ದಪ್ಲೆ ಪಬ್ಲಿಕ್ ಅದ. ಸೊ ನಮ್ದು ಈಗೆಲ್ಲ ದರ್ಶನ ಆಗ್ಯದ ರೀ. ಸೊ ಫೋಟೋ ಶೂಟ್ ಮಾಡ್ಬೇಕಂತೇಳಿ ಇಲ್ಲಿಗೆ ಬಂದೇವು. ಫೋಟೋ ಹೊಸ್ಕೊಂಡು ಡೈರೆಕ್ಟ್ ಬಿಡ್ಬೇಕಂತೇಳಿ ಅದ. ಸೊ ಫೋಟೋ ಹೊಸ್ಕೊಂಡ್ ಬರ್ಬಾರ ಕೆಳಗೆ ಹೋಗಿ. ನಾವು ನಡೆದೇವು ನೋಡ್ರಿ ಈಗ ತಿರುಪತಿ ಬಿಡ್ಲಿದ್ದೇವೆ. ಇಲ್ಲಿಂದ ಯಾವುದೋ ಒಂದು ಗೋಲ್ಡನ್ ಟೆಂಪಲ್ ಅದಂತ. ಸೊ ಅದೊಂದು ಗೋಲ್ಡನ್ ಟೆಂಪಲ್ ನೋಡ್ಕೊಂಡು ಬಿಡ್ಬೇಕಂತೇಳಿ ತಯಾರಾಗಿದ್ದೇವೆ. ಸೊ ನೋಡ್ಬೋದು, ಎಲ್ಲ ರೆಡಿ ಆಗ್ಯದ. ಸೊ ಹೋಗ್ಲಕ್ಕಂತ ನಡೆದೇವಿ. ಸೊ ನಡ್ರಿ. ಸೊ ಗೈಸ್, ನೋಡ್ರಿ ಪೂರಾ ಚಳಿ ಹಂಗವ. ಈ ಡೇಂಜರ್ ಇರ್ಬೇಕಿತ್ತು, ಬಟ್ ನಾವು ಏರಿಲ್ಲ, ಗಾಡಿ ಮೇಲಿಂದ ಹೋಗಿದ್ದೇವೆ ನಾವು. ರಗಣ ಅಣ್ಣ, ರಗಣ ನಡ್ದನ, ರಗಣ ಅವ್ರು ನಡ್ದಾರ. ಸೊ ಗಾಯ್ಸ್, ನಮ್ಮ ದರ್ಶನ ಎಲ್ಲ ಮುಗೀತ್ರಿ. ಸೊ ರಗಣ ಅವ್ರು ಭೀ ಬೆಂಗಳೂರ್ಕ ನಡ್ದಾರ, ಆ ಕಡೆಯಿಂದ ಹೋದ್ರು. ಸೊ ಆಯ್ತು, ಈಗ ಸೆಂಟ್ರದ ಯಾವರ ಹಾದಿಯಾಗಿ ಯಾವರ ಪ್ಲೇಸ್ ಸಿಕ್ಕೋದು ನೋಡ್ಬೇಕು, ಇಲ್ಲಂದ್ರೆ ಡೈರೆಕ್ಟ್ ಮನೆ ಕಡೆ ಹೋಗ್ಬೇಕು. ಸೊ ಗಾಯ್ಸ್, ಬಂದ್ ನೋಡ್ರಿ ತಿರುಪತಿ ಒಂದು 30 ಕಿಲೋಮೀಟರ್ಸು. ಸೊ ಪೆಟ್ರೋಲ್ ಹೋಗ್ಯದ ಗಾಡ್ಯಾಗ, ಪೆಟ್ರೋಲ್ ಹಾಕೊಳಕ್ ಬಂದೇವಿ. ಸೊ ಪೆಟ್ರೋಲ್ ರೊಕ್ಕ ನಮ್ದು ಉಮೇಶ್ ಅನ್ಕೊಳತ್ತನಿಕ. ನಾವು ತಿರುಪತಿ ಬಿಟ್ಟು 125 ಕಿಲೋಮೀಟರ್ ಬಂದೇವು. ರಫ್ತಾ ರಫ್ತಾ ದೇಖೋ ಆಕ್ ಮೇರಿ ಲಡಿಯೇ ಅನ್ಕೋತ. ಸೊ ರೋಡ್ ಮೇಲೆ ಮಕ್ಕೊಡ್ದೇವ್ ನೋಡ್ರಿ. ನಮ್ಗೆ ಪೂರಾ ಬಾಗ್ ಬಾಗ್ ಮಾಡತ್ತ ಪೂರಾ ಕುಂತಿ ಕುಂತಿ ಗಾಡಿ ಮೇಲೆ. ಸೊ ನಮ್ಮ ಅಣ್ಣದರೆಲ್ಲ ಅಲ್ಲಿ ಕುಂತಾರ ನೋಡ್ರಿ, ಕಾಣಲ್ ಬೇಗ್ಯಾರ. ಇಲ್ಲಿ ಗಾಡಿ ಇದೆ ನೋಡ್ರಿ ಒಂದು 5 ನಿಮಿಷ ನಿಂದ್ರ ಅಂತ ಹೇಳಿ ನಿಂತಿದ್ದೇವೆ. ಮತ್ತು ಇಲ್ಲಿಂದ ಬಿಟ್ರೆ ಮತ್ತೆ ಡೈರೆಕ್ಟ್ ಎಲ್ಲಿಗೆ ಕೊರ್ನೂಲು ಏನೋ ಅದ ರೀ ಅವ್ರ ಹೆಸರು. ಸೊ ಅಲ್ಲಿಗೆ ಹೋಗ್ಬೇಕ್ರಿ ಡೈರೆಕ್ಟ್. ನಮಸ್ಕಾರ ರೀ ಎಲ್ಲ ಬೆಂಕಿ ಮಂದಿ, ಮೂರನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ನಾವು ಈಗ ಡೈರೆಕ್ಟ್ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೇವೆ. ಬಟ್ ಸೆಂಟರ್ದಾಗ ಏನಾಯ್ತು ಇವ್ರ ಪ್ಲಾನಿಂಗ್ ಅಂದ್ರೆ ಡೈರೆಕ್ಟ್ ಅನ್ಲಿಮಿಟೆಡ್ ಅದಾಗ ಒಮ್ಮೆಗೆ ಯಾವುದು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಹೇಳಿ ಡಿಸೈಡ್ ಆಗ್ಯಾರ್ರಿ. ಸೊ ಈಗ ಮಂತ್ರಾಲಯಕ್ಕೆ ಇನ್ನ ಹಬ್ಬ ಅಂದ್ರೆ ಒಂದು 12 ಕಿಲೋಮೀಟರ್ ದೂರ ಇದ್ದೇವ್ರಿ. ಬೈ ಸಾಬ್ ಕಂಡಪಟ್ಟಿ ಟೈರ್ಡ್ ಆಗ್ಯದ. ಇದೊಂದು ಮುಗಿಸ್ಕೊಂಡು ಡೈರೆಕ್ಟ್ ಬಿಡ್ಬೇಕಂತದ. ಮತ್ತೆ ಏನ್ ಪ್ಲಾನ್ ಆಯ್ತು ಇವ್ರ ಸೆಂಟರ್ದಾಗ ನಮಗ್ ಕೊನಿಲ್ಲ. ಸೊ ಇದರ ಆ್ಯಡ್ ಆಗಿಂದೇ ಇದ್ದಿಲ್ಲ. ಸೊ ಈಗಿಂದ ಈಗ ಅಚಾನಕದಾಗ ಹೋಗಾರ ಅಂತೇಳಿ ಡಿಸೈಡ್ ಆಗ್ಯಾರಿ. ಸೊ ಒಮ್ಮೆಗೆ ಬಂದೇವು ಜಲ್ದಿ. ಇನ್ನ 12 ಕಿಲೋಮೀಟರ್ ಅದ. ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಾಗ ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ಬಿಡ್ಬೇಕಂತ ಅದ ಸೆಂಟರ್ದಾಗ. ಮತ್ತೆ ದಿನ ಏನು ಐತಾವ ಅಂಬದ್ ನಮಗ್ ಕುಣಲ್ರಿ. ಸೊ ಸಿಗಾರ್ರಿ ಮಂತ್ರಾಲಯದಾಗ.
ಪಾರ್ಕಿಂಗ್ ದೊಡ್ಡ ಗಾಡಿಗೆ ನಮ್ಮ ಗಾಡಿಗೆ.
ಸೊ ಗೈಸ್, ಬಂದೇವ್ರಿ ಫೈನಲಿ ಮಂತ್ರಾಲಯಕ್ಕೆ. ಬಟ್ ಸಟ್ಟನ್ ಮೈ ತೊಗೊಂಡು, ಟೈಮ್ ಕಮ್ಮದಂತ, 2 ಗಂಟೆಗೆ ಲಾಸ್ಟ್ ಅದಂತ. ಸೊ ಫಟ್ಟನ್ ಮೈ ತೊಗೊಂಡು ದರ್ಶನಕ್ಕೆ ಹೋಗ್ಬರ್ರಿ ಬರ್ರಿ. ಗಾಯ್ಸ್, ಚೆಕ್ ಮಾಡ್ರಿ. ಇವು ನಾಲ್ಕು ತಗೊಂಡಿವಿ. ಎಲ್ಲರ ಬಲ್ಲಿ ಇದ್ದೀವು, ಬಟ್ ಮತ್ತೆ ಬಿ ತೊಗೊಂಡೇವಿ. ಸೊ ತಯಾರಾಗಿ ಎರಡು ಮಸ್ತ್ ಅಂತ ಗುಡಿ. ಸೊ ಸಟ್ಟ ತಯಾರಾಗಿ ನಡಿಬೇಕು. ಇಲ್ಲಿ ವ್ಯೂ ಇಟ್ಟು ಭಾರಿ ಅದ ನೋಡ್ರಿ. Guys, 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 guys. So guys, ಹೋಗಿ ನಡೆದಿರಿ. ಪೂರಾ ಪಂಚೆ ಕಟ್ಕೊಂಡಿದ್ದೇವೆ. ಹುಚ್ಚ ಹೊಲತ್ತದು, ಹೆಂಗೆ ಕಟ್ಕೋಬೇಕು ಅಂತೇಳಿ ಒಂದು ನಿಲ್ಕೊಂಡು ಹೊರಗಿದೆ. ಸೊ ಫೈನಲಿ ನಮ್ ದರ್ಶನ ಮುಗೀತ್ರಿ. ಸೊ ದರ್ಶನ ಮುಗಿತು, ಹೊರಗೆ ಹೋಗ್ಬೇಕು, ಫೋಟೋ ಗಿಟೋ ಇಸ್ಕೋಬೇಕು. ಸೊ ಒಳಗೆ ಫೋಟೋ ವಿಡಿಯೋ ಇಸ್ಕೊಳಕ್ ಅಲೋಡ್ ಇಲ್ಲ ಅಂತ. ಸೊ ಅದ್ರ ಸಲ ಫೋಟೋ ವಿಡಿಯೋ ಎಮ್ಮೆ ಮಾಡಿಲ್ಲ ಅಲ್ಲಿ. ಸೊ ರಾಯರ್ ಬಲ್ಲಿ ದರ್ಶನ ಮುಗೀತ್ರಿ. ಸೊ ಈಗ ಹೊರಗೆ ಹೋಗ್ಬೇಕು. ಹೊರಗೆ ಹೋಗಿ ನಮ್ದು ಫೋಟೋ ಗಿಟೋ ಇಸ್ಕೊಂಡ್ ಬಿಡ್ಬೇಕಂತ ಪ್ಲಾನ್ ಅದ ರೀ. ಸೊ ಹೊರಗೆ ನೋಡ್ರಿ ಬರ್ರಿ. ಸೊ ಗೈಸ್, ಹಿಂಗದ ನೋಡ್ರಿ ಮಂತ್ರಾಲಯ. ಯಾರ ನೋಡಿಲ್ಲ ನೋಡ್ರಿ ಈಗ. ಗಾಡಿ. ಫ್ರೆಂಡ್ಸ್, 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 ನಾವು ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಬಂದೇವ್ರಿ. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿದ್ದೇವಿ. ಇಲ್ಲಿಂದ ಒಂದು ರಾಯಚೂರು ಇನ್ನೊಂದು 10 ಕಿಲೋಮೀಟರ್ ಅದ. ಸೊ 10 ಕಿಲೋಮೀಟರ್ ಬಲ್ ಒಂದು ಗುಡಿ ಅದ ರೀ. ಸೊ ಗುಡಿ ದರ್ಶನ ಮಾಡ್ಕೊಂಬರಂತ ಬಂದೇವಿ. ಈ ದರ್ಶನ ಮುಗಿಸ್ಕೊಂಡು ಆಫ್ಟರ್ ಲಾಂಗ್ 300 ಕಿಲೋಮೀಟರ್ಸ್ ನಮ್ಮ ಊರಿಗೆ ರೀ, ಬೀದರ್. ಸೊ ಹೋಗ್ಬೇಕಂತ ಪ್ಲಾನ್ ಅದ, ಗುಡಿ ನೋಡ್ಕೊಂಡು ಹೋಗ್ಬೇಕಂತೇಳಿ. ಸೊ ಗುಡಿ ಹೆಂಗದ ಅಂತ ತೋರಿಸ್ತೇ ಬರ್ರಿ ನಿಮಗೆ. ಸೊ ಗೈಸ್, ಅಲ್ಲಿಂದ ಮುಗಿಸ್ಕೊಂಡು ಬಂದೇವ್ರಿ. ಮುಗಿಸ್ಕೊಂಡು ಬಂದು ಹಾಗೆ ನಡೆದೆ ಊರಿಗೆ. ಸೊ ಇಲ್ಲೊಂದು ಗುಡಿ ಕಾಣಿಸ್ತದ ಸಲ ನಿಂದಿರ್ಸಿದ್ವಿ ನೋಡ್ರಿ ಅಕ್ಕ. ಸೊ ಅದೊಂದು ಗುಡಿ ನೋಡಿಸ್ಕೊಂಡು ಹೋಗ್ಬೇಕ್ರಿ ಆಫ್ಟರ್ ಲಾಂಗ್ 300 ಕಿಲೋಮೀಟ್ರು. ಸೊ ಇಲ್ಲಿಗೆ.
So guys, finally vlog end ಮಾಡೋ ಟೈಮ್ ಅದ ರೀ. ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿರಿ. ಸೊ ಯಾವ ಥರ ಐತ್ರಿ ನಮ್ಮ ವ್ಲಾಗ್ ಅಂತೇಳಿ ಕಮೆಂಟ್ ಬಾಕ್ಸ್ದಾಗ ತಪ್ಪದೆ ಕಮೆಂಟ್ ಮಾಡಿರಿ. ಸೊ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ದಾಗ.